ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನೀತಾ. ನಾನು ಈಗ ಮೂವತ್ತೆರಡು ವಯಸ್ಸಿನ ಸುಂದರ ಹೆಂಗಸು. ಕೆಲವು ವರ್ಷಗಳ ಹಿಂದೆ ನನ್ನ ಮದುವೆಯಾಯಿತು. ಮದುವೆಯಾಗಿ ನಾನು ನಗರದಲ್ಲಿ ವಾಸಿಸಲು ಬಂದೆ. ನಾನು ಓದಿಕೊಂಡಿದ್ದೆ, ಮನೆಯಲ್ಲಿ ಕುಳಿತು ಬೇಸರವಾಗುತ್ತಿತ್ತು. ನಾನು ನನ್ನ ತವರಿಗೆ ಹೋದೆ. ಅಲ್ಲಿ ನನ್ನ ಸ್ನೇಹಿತೆಯೊಬ್ಬಳು ಸಿಕ್ಕಳು. ಅವಳು ನನ್ನ ಮದುವೆ ಹಳ್ಳಿಯಲ್ಲಿ ಆಗಿದೆ, ಆದರೆ ನಾನು ಸಂತೋಷವಾಗಿದ್ದೇನೆ. ನಾನು ಹೊಲಿಗೆ ಕ್ಲಾಸ್ ಮತ್ತು ಮೇಕಪ್ ಕ್ಲಾಸ್ ಮಾಡುತ್ತಿದ್ದೇನೆ, ಅದರಿಂದ ಸ್ವಲ್ಪ ಹಣ ಸಿಗುತ್ತದೆ ಎಂದಳು. ಆಗ ನಾನು ಅವಳ ಮೈತುಂಬ ಆಭರಣಗಳನ್ನು ನೋಡಿದೆ. ನಿಮ್ಮ ಗಂಡ ಕೂಲಿ ಕೆಲಸ ಮಾಡಿದರೂ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನಲ್ಲ ಎಂದು ಕೇಳಿದೆ. ಅದಕ್ಕೆ ಅವಳು, ಗಂಡನದ್ದೇನಿದೆ, ಇದೆಲ್ಲ ನನ್ನ ಸಂಪಾದನೆ ಎಂದಳು. ಇದನ್ನು ಕೇಳಿ ನಾನು ಆಶ್ಚರ್ಯಚಕಿತಳಾದೆ. ಆಗ ಅವಳು, ನಾನು ಬ್ಲೌಸ್ ಮತ್ತು ಡ್ರೆಸ್ ಹೊಲಿಯುತ್ತೇನೆ, ಅದರಿಂದ ಬರುವ ಹಣವನ್ನು ಉಳಿತಾಯ ಮಾಡುತ್ತೇನೆ, ಅದರಿಂದಲೇ ಈ ಒಳ್ಳೆಯ ಸೀರೆ ಮತ್ತು ಆಭರಣಗಳನ್ನು ಮಾಡಿದ್ದೇನೆ ಎಂದಳು. ಇಷ್ಟೆಲ್ಲ ಕೇಳಿ ನಾನು ಬೆಚ್ಚಿಬಿದ್ದೆ. ಅವಳು ಇಷ್ಟೊಂದು ಪ್ರಸಿದ್ಧಿ ಪಡೆದಿದ್ದಾಳೆ, ನಾನಂತೂ ಅವಳಿಗಿಂತ ಬುದ್ಧಿವಂತೆ, ನಾನು ಕೂಡ ಏನಾದರೂ ಮಾಡಬೇಕೆಂದು ನಿರ್ಧರಿಸಿದೆ. ನಾನು ಮನೆಗೆ ಬಂದೆ. ನನ್ನ ಅತ್ತೆಗೂ ಹೇಳಿದೆ. ಮೊದಲಿಗೆ ನನ್ನ ಅತ್ತೆ, ನಿನ್ನಿಂದ ಸಾಧ್ಯವಾದರೆ ಮಾಡು, ನೀನು ದಿನವಿಡೀ ಒಬ್ಬಳೇ ಇರುತ್ತೀಯಲ್ಲ, ಒಳ್ಳೆಯದೇ ಎಂದರು. ನಮ್ಮ ಕಟ್ಟಡದ ಪಕ್ಕದಲ್ಲೇ ಒಂದು ಟೈಲರ್ ಅಂಗಡಿ ಇತ್ತು. ನಮ್ಮ ನೆರೆಹೊರೆಯ ಹೆಂಗಸರು ಆತನ ಬಳಿ ಹೋಗುತ್ತಿದ್ದರು. ಕೆಲವರು ಕೆಲಸಕ್ಕೆ ಹೋಗುತ್ತಿದ್ದರು, ಇನ್ನು ಕೆಲವರು ಡ್ರೆಸ್ ಹೊಲಿಯಲು ಹೋಗುತ್ತಿದ್ದರು. ಆ ಐಡಿಯಾ ನನಗೂ ಇಷ್ಟವಾಯಿತು. ಆದರೆ ನನಗೊಂದು ಅಭ್ಯಾಸವಿದೆ, ನಾನು ತುಂಬಾ ಸೋಮಾರಿ. ಮನೆಯ ಕೆಲಸವು ನನಗೆ ಆಗುವುದಿಲ್ಲ. ನಮ್ಮ ಮನೆಯವರು ನಿನಗೆ ಇಷ್ಟವಿದ್ದರೆ ಹೋಗು ಎಂದರು. ಸ್ನೇಹಿತರೆ, ನಾನೀಗ ಮೂವತ್ತರ ಹರೆಯದ ಸುಂದರ ಹೆಂಗಸು, ಆದರೆ ಅಷ್ಟೇ ಸೋಮಾರಿ ಕೂಡ. ನನ್ನ ಬಣ್ಣ ಅಷ್ಟೇನು ಬಿಳಿ ಇಲ್ಲದಿದ್ದರೂ ಎದ್ದು ಕಾಣುತ್ತಿದ್ದೆ. ಆದರೂ ನನ್ನಲ್ಲಿ ಏನೋ ಒಂದು ಕೊರತೆ ಇತ್ತು. ಬೇರೆಯ ಹೆಂಗಸರ ಹಾಗೆ ನಾನು ಅಷ್ಟೊಂದು ಆಕರ್ಷಕವಾಗಿ ಕಾಣುತ್ತಿರಲಿಲ್ಲ. ನಾನು ತುಂಬಾ ಸರಳವಾಗಿದ್ದೆ. ಹಳ್ಳಿಯಲ್ಲಿದ್ದ ಕಾರಣ ನನ್ನ ಮನೆಯವರು ನನ್ನನ್ನು ಯಾರ ಮನೆ ಬಾಗಿಲಿಗೂ ಹೋಗಲು ಬಿಡುತ್ತಿರಲಿಲ್ಲ. ನನಗೆ ಬೆರಳೆಣಿಕೆಯಷ್ಟು ಸ್ನೇಹಿತರಿದ್ದರು ಅಷ್ಟೇ. ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ನಾನು ಏನಾದರೂ ಕಲಿಯಬೇಕೆಂದು ಬಹಳ ದಿನಗಳಿಂದ ಅಂದುಕೊಂಡಿದ್ದೆ. ವಿಚಾರಿಸಲು ನನ್ನ ಅತ್ತೆಯನ್ನು ಕರೆದುಕೊಂಡು ಹೋದೆ. ಟೈಲರ್ ಅಂಗಡಿಗೆ ನಾನು ಮೊದಲ ಬಾರಿಗೆ ಹೋಗುತ್ತಿದ್ದೆ. ಹೇಗೋ ಹೋದೆ. ಒಳಗೆ ನೋಡಿದೆ. ಒಂದಿಬ್ಬರು ಹೆಂಗಸರು ಮತ್ತು ಗಂಡಸರು ಇದ್ದರು. ಅವರಲ್ಲೊಬ್ಬ ರೂಪೇಶ್, ಅವನೊಂದಿಗೆ ನನ್ನ ಮಾತುಕತೆಯಾಯಿತು. ನನ್ನ ಅತ್ತೆ ನೋಡುತ್ತಿದ್ದರು. ಅವನು ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವರ್ಷದ ಯುವಕ. ನೋಡಲು ದಷ್ಟಪುಷ್ಟವಾಗಿದ್ದ, ಮೈಕಟ್ಟು ಗಟ್ಟಿಯಾಗಿತ್ತು. ಅವನ ಕತ್ತಿನಲ್ಲಿ ಪಟ್ಟಿ ಇತ್ತು.
ಮತ್ತು ಕೈಯಲ್ಲಿ ಪೆನ್ನು ಹಿಡಿದು ನನ್ನ ಬಳಿ ಬಂದ. ಏನು ಕೆಲಸ ಎಂದು ಕೇಳಿದ. ನಾನು ಇಲ್ಲಿ ಬ್ಲೌಸ್ ಹೊಲಿಯಲು ಕಲಿಯಬೇಕೆಂದಿದ್ದೇನೆ, ಕ್ಲಾಸ್ ಸೇರಬೇಕು ಎಂದಿದ್ದೇನೆ ಎಂದೆ. ಅದಕ್ಕೆ ಅವನು ಸರಿ ನಡೆಯುತ್ತದೆ ಎಂದ. ಸಮಯ ತಿಳಿಸಿದ. ಬೆಳಿಗ್ಗೆ ಬರುತ್ತೀರಾ ಸಂಜೆ ಬರುತ್ತೀರಾ ಎಂದು ಕೇಳಿದ. ನಾನು ಮಧ್ಯಾಹ್ನ ಫ್ರೀ ಇರುತ್ತೇನೆ, ಅಲ್ಲಿಂದೆ ಮಧ್ಯಾಹ್ನ ಎರಡು ಮೂರರ ನಡುವೆ ಒಂದು ಗಂಟೆ ಬಂದು ಹೋಗಲು ಹೇಳಿದ. ನೀವು ಹೊಸಬರು ಎಂದು ರೂಪೇಶ್ ಹೇಳಿದ. ನನಗೂ ಅಷ್ಟೇ ಸಮಯವಿತ್ತು, ಊಟದ ಸಮಯ ಆದರೂ ಪರವಾಗಿಲ್ಲ, ನೀವು ಹೊಸಬರಾದ್ದರಿಂದ ನಿಮಗಾಗಿ ಇಷ್ಟಾದರೂ ಮಾಡುತ್ತೇವೆ ಎಂದ. ಅದಕ್ಕೆ ನಾನು ಹೌದು ಎಂದೆ. ನಾನು ಹೊಸಬಳಾಗಿದ್ದರಿಂದ ಅವನು ಅಡ್ಜಸ್ಟ್ ಮಾಡಿದ. ನನ್ನ ಅತ್ತೆ ನನ್ನನ್ನು ಕರೆದುಕೊಂಡು ಬಂದು ಅಲ್ಲಿ ಗಂಡಸರು ಇದ್ದಾರಲ್ಲ, ಎಲ್ಲರನ್ನೂ ಹೇಗೆ ನೋಡುತ್ತೀಯೋ ಏನೋ ಎಂದರು. ಅದಕ್ಕೆ ನಾನು ಅದರಲ್ಲೇನಿದೆ, ಅವರ ಕಡೆಗೆ ನಾವೇಕೆ ಗಮನ ಕೊಡಬೇಕು, ನಮ್ಮ ಕೆಲಸವನ್ನು ನಾವು ನೋಡಿಕೊಂಡು ಸರಿಯಾಗಿರಬೇಕು ಎಂದೆ. ಆದರೆ ಆ ದಿನ ನನಗೆ ಸಮಾಧಾನವಿರಲಿಲ್ಲ. ನಾಳೆ ಯಾವಾಗ ಹೋಗುತ್ತೇನೋ ಎಂದು ಕಾಯುತ್ತಿದ್ದೆ. ಮೊದಲ ದಿನ ಅವನು ನನಗೆ ವ್ಯವಸ್ಥಿತವಾಗಿ ಕಲಿಸುತ್ತಿದ್ದ. ಆದರೆ ನಾನು ಅವನ ಮಾತಿಗೆ ಗಮನ ಕೊಡುತ್ತಿರಲಿಲ್ಲ. ಏಕೆ ಹೀಗಾಯಿತೋ ಗೊತ್ತಿಲ್ಲ, ಆದರೆ ನನ್ನ ಗಮನ ಬೇರೆಡೆ ಇತ್ತು. ಅವನು ನನಗೆ ಎಲ್ಲಿ ಗಮನವಿದೆ ಎಂದು ಸ್ವಲ್ಪ ಗಟ್ಟಿಯಾಗಿ ಕೇಳಿದ. ನನಗೆ ತುಂಬಾ ಬೇಸರವಾಯಿತು. ಮೊದಲ ದಿನವೇ ಹೀಗೆ ಮಾಡಿದ. ಸ್ವಲ್ಪ ಹೊತ್ತು ನಾನು ಕುಳಿತೆ. ಅವನು ನೀವು ವಾಪಸ್ ಹೋಗಿ ಎಂದ. ಮನೆಗೆ ಬಂದೆ. ಅತ್ತೆ ಏಕೆ ಅಷ್ಟು ಬೇಸರವಾಗಿದೆ ಎಂದು ಕೇಳಿದರು. ನಾನು ಅವರಿಗೆ ಹೇಳಬೇಕೆಂದುಕೊಂಡೆ, ಆದರೆ ನನ್ನನ್ನು ನಾನೇ ತಡೆದುಕೊಂಡೆ. ಇಲ್ಲದಿದ್ದರೆ ನನ್ನ ಅತ್ತೆಗೆ ನಾನು ಮನೆಯಲ್ಲಿ ಯಾವಾಗ ಇರುತ್ತೇನೋ, ಮನೆಯಿಂದ ಹೊರಗೆ ಹೋಗದಂತೆ ಯಾವಾಗ ಆಗುತ್ತದೋ ಎಂದು ಕಾಯುತ್ತಿದ್ದರು. ನಾನು ಏನಿಲ್ಲ, ತುಂಬಾ ಸುಸ್ತಾಗಿದೆ ಎಂದೆ. ಸ್ವಲ್ಪ ಅವರಿಗೆ ಸುಳ್ಳು ಹೇಳಿದೆ. ನಂತರ ವಿಶ್ರಾಂತಿ ತೆಗೆದುಕೊಂಡೆ. ಆದರೆ ಆ ದಿನ ರಾತ್ರಿ ಪೂರ್ತಿ ಅವನ ಮುಖ ನನ್ನ ಕಣ್ಣ ಮುಂದ ಬರುತ್ತಿತ್ತು. ಅವನ ಬಗ್ಗೆ ನನಗೆ ಆಕರ್ಷಣೆ ಇತ್ತೋ ಅಥವಾ ಬೇರೆ ಏನೂ ಗೊತ್ತಿಲ್ಲ. ಆದರೆ ನಾನು ಮತ್ತೆ ಮತ್ತೆ ಅವನನ್ನೇ ನೋಡುತ್ತಿದ್ದೆ. ನನ್ನ ಕಣ್ಣ ಮುಂದೆ ಅವನೇ ಬರುತ್ತಿದ್ದ. ಮರುದಿನ ಮತ್ತೆ ಹೋದೆ. ಆ ದಿನವೂ ಅವನೇ ಅಲ್ಲಿದ್ದ. ಅವನು ನಿನ್ನೆ ನಾನು ಅಷ್ಟು ಜೋರಾಗಿ ಕೂಗಾಡಿದೆ, ನೀವು ಇಂದು ಬರುವುದಿಲ್ಲವೆಂದುಕೊಂಡಿದ್ದೆ ಎಂದ. ನಾನು ಇಲ್ಲ, ಹಾಗೇನಿಲ್ಲ ಎಂದೆ. ಅವನು ನನಗೆ ವ್ಯವಸ್ಥಿತವಾಗಿ ಕಲಿಸಲು ಪ್ರಾರಂಭಿಸಿದ. ನಾನು ನಿಮಗೆ ಕಲಿಸುತ್ತೇನೆ ಎಂದು ಪಟ್ಟಿಯನ್ನು ತೆಗೆದುಕೊಂಡು ಲೈನ್ ಹಾಕುತ್ತಿದ್ದ. ಅವನ ಕೈಗಳು ಮೃದುವಾಗಿದ್ದವು, ಏಕೆಂದರೆ ಅವನು ಕಷ್ಟದ ಕೆಲಸವನ್ನು ಎಂದಿಗೂ ಮಾಡಿರಲಿಲ್ಲ. ಅವನು ನನ್ನೊಂದಿಗೆ ಮಾತನಾಡುತ್ತಾ, ನಾನು ಕಲಿಸುತ್ತೇನೆ, ಬೇರೆ ಯಾರೂ ಇಲ್ಲ ಎಂದ. ನಾನು ಊಟದ ಸಮಯ ಮುಗಿಯುವ ವೇಳೆಗೆ ಹೋಗುತ್ತಿದ್ದೆ. ನನ್ನ ಹಿಂದೆ ನಮ್ಮ ಬೀದಿಯ ಮತ್ತು ನೆರೆಯ ಹೆಂಗಸರು ಇದ್ದರು. ಆದರೆ ಅವನ ಗಮನವೆಲ್ಲ ನನ್ನ ಮೇಲೆಯೇ ಇತ್ತು. ಅವನು ವ್ಯವಸ್ಥಿತವಾಗಿ ಕಲಿಸುತ್ತಿದ್ದ. ಅವನ ಬಗ್ಗೆ ನನಗೆ ವಿಶೇಷವಾದ ಆಕರ್ಷಣೆ ಇತ್ತು. ಅವನ ಕಡೆಗೆ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದೆ. ಅವನಿಲ್ಲದೆ ನನಗೆ ಬೇರೇನೂ ನಡೆಯುತ್ತಿರಲಿಲ್ಲ. ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ಅವನು ನನಗೆ ಬೇಗ ಬನ್ನಿ ಎಂದು ಹೇಳಿದ್ದ. ಆದರೆ ನಾನು ಸ್ವಲ್ಪ ತಡ ಮಾಡಿದೆ. ಮನೆಯ ಕೆಲಸವನ್ನು ಮುಗಿಸಿದೆ, ಅಡುಗೆ ಮಾಡಿದೆ. ನಮ್ಮ ಮನೆಯವರು ಆಫೀಸ್ ಕೆಲಸಕ್ಕಾಗಿ ಎಂಟು ಹತ್ತು ದಿನಗಳ ಕಾಲ ಊರಿಗೆ ಹೋಗಿದ್ದರು. ನಾನು ಅವರಿಗೆ ಫೋನ್ ಮಾಡಿದರೂ ಫೋನ್ ಎತ್ತುತ್ತಿರಲಿಲ್ಲ. ಒಂದು ವೇಳೆ ಎತ್ತಿದರೂ ನನ್ನನ್ನು ಬೈಯುತ್ತಿದ್ದರು. ಅವರ ಈ ವರ್ತನೆಗೆ ನನಗೆ ಸ್ವಲ್ಪ ಕೋಪ ಬಂತು. ಏಕೆಂದರೆ ಇತ್ತೀಚೆಗೆ ಅವರು ನನಗೆ ಹೆಚ್ಚು ಬೆಲೆ ಕೊಡುತ್ತಿರಲಿಲ್ಲ, ಪ್ರೀತಿಯಿಂದ ಮಾತನಾಡುತ್ತಿರಲಿಲ್ಲ ಅಥವಾ ಅವರ ಗಮನ ನನ್ನ ಕಡೆಗೆ ಇರಲಿಲ್ಲ. ಆದ್ದರಿಂದ ನಾನು ತುಂಬಾ ಒಂಟಿಯಾಗಿದ್ದೆ. ಆ ದಿನ ನಾನು ಒಬ್ಬಳೇ ಹೋದೆ. ರೂಪೇಶ್ ಇದ್ದ. ಏನು ಎಷ್ಟು ತಡ ನೀತಾ, ಎಷ್ಟು ಹೊತ್ತು ನಿಮಗಾಗಿ ಕಾಯಬೇಕು ಎಂದು ಕೇಳಿದ. ಅದಕ್ಕೆ ನಾನು ನಾನೇನು ಹೇಳಲಿ ನಿಮಗೆ, ನಮ್ಮ ಮನೆಯವರು ಮನೆಯಲ್ಲಿಲ್ಲ, ಆದ್ದರಿಂದ ಸ್ವಲ್ಪ ತಡವಾಗುತ್ತದೆ ಎಂದೆ. ಆಗ ಅವನು ಮನೆಯಲ್ಲಿ ಇಲ್ಲದಿದ್ದರೆ ಬೇಗ ಬರಬೇಕಿತ್ತಲ್ಲ ಎಂದು ಕೇಳಿದ. ನನ್ನ ಅತ್ತೆ ಮನೆಯಲ್ಲಿ ಇಲ್ಲದಿದ್ದರೆ ಉದ್ದೇಶಪೂರ್ವಕವಾಗಿ ಏನಾದರೊಂದು ಕೆಲಸ ಹೇಳಿ ನನ್ನ ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ಆದರೆ ನಾನು ನನ್ನ ಅತ್ತೆಗೆ ಏನನ್ನು ಹೇಳಲು ಸಾಧ್ಯವಿಲ್ಲ. ನನ್ನ ಅತ್ತೆ ತುಂಬಾ ಮುಂದು ಎಲ್ಲಿಗೆ ಹೋಗಿದ್ದಾರೆ ಎಂದು ಕೇಳಿದ. ಊರಿಗೆ ಹೋಗಿದ್ದಾರೆ, ಒಂಬತ್ತು ಹತ್ತು ದಿನವಾಯಿತು ಅಲ್ಲೇ ಇದ್ದಾರೆ, ಅವರಿಗೆ ಏನು ಗೊತ್ತು ಎಂದೇ ನಾನು ಹೀಗೆ ಹೇಳುತ್ತಿದ್ದಂತೆ ಅವನಿಗೆ ಏನೋ ಬೇರೆ ರೀತಿಯಾಗಿ ಅನಿಸಿತು. ಅವನು ನನ್ನ ಹತ್ತಿರ ಬಂದ. ನಾನು ಏನು ಮಾಡುತ್ತಿದ್ದೀರಿ ಎಂದು ಕೇಳಿದೆ. ಅದಕ್ಕೆ ಅವನು ಇಂದು ನಿಮಗೆ ಏನೋ ವಿಶೇಷವಾದ ಡ್ರೆಸ್ ಕಲಿಸುತ್ತೇನೆ ಎಂದ. ಕುತ್ತಿಗೆ ಎಷ್ಟು ತೆಗೆಯಬೇಕು ಎಂದು ಅವನು ಹೇಳುತ್ತಿದ್ದ. ನನಗೆ ಅರ್ಥವಾಗುತ್ತಿತ್ತು. ಅವನು ನನ್ನ ಹತ್ತಿರ ಇದ್ದ ಅಂಗಡಿಯಲ್ಲಿ ನಾವಿಬ್ಬರೇ ಇದ್ದ ಕಾರಣ ಅವನಿಗೆ ಯಾರ ಭಯವೂ ಇರಲಿಲ್ಲ, ಯಾರಾದರೂ ಬರುತ್ತಾರೆ ಮತ್ತು ನೋಡುತ್ತಾರೆ ಎಂದು. ಆದರೆ ಅವನು ನನ್ನ ಹತ್ತಿರ ಬಂದ. ತುಂಬಾ ಹತ್ತಿರ ಇದ್ದ. ಅವನ ಕೈ ಬೇಡವಾದ ಕಡೆಗಳಲ್ಲಿ ತಿರುಗಾಡುತ್ತಿತ್ತು. ಅವನು ಬೇರೆ ದಾರಿಯಲ್ಲಿದ್ದಾನೆಂದು ನನಗೆ ಅನಿಸುತ್ತಿತ್ತು. ಅವನ ಬಗ್ಗೆ ಯಾವಾಗಲೂ ನನಗೆ ಆಕರ್ಷಣೆ ಇತ್ತು. ಆದರೆ ಅವನು ಇಷ್ಟು ಹತ್ತಿರ ಎಂದಿಗೂ ಬಂದಿರಲಿಲ್ಲ ಎಷ್ಟು ಇಂದು ಬಂದಿದ್ದ. ನಾನು ಅವನ ಜೊತೆ ಮಾತನಾಡುತ್ತಿದ್ದೆ. ಆಗಲೂ ಅವನು ನನಗೆ ಅತ್ತಿಗೆ ಅತ್ತಿಗೆ ಎಂದು ಹೇಳುತ್ತಿದ್ದ. ನಾನು ಏನು ಮಾಡುತ್ತಿದ್ದೀರಿ ಎಂದು ಕೇಳಿದೆ. ಇಂದಿನಿಂದ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ಕಾಣುತ್ತದೆ ಎಂದ. ಅದು ಹೇಗೆ ಎಂದು ಕೇಳಿದೆ. ಆ ಸಮಯದಲ್ಲಿ ಅವನು ನನ್ನನ್ನು ಮಾತನಾಡಲು ಬಿಡುತ್ತಿರಲಿಲ್ಲ. ಅವನು ನನ್ನ ಆಸೆಯನ್ನು ಪೂರೈಸಿದ. ನಮ್ಮ ಬಳಿ ಒಂದು ಗಂಟೆ ಸಮಯವಿತ್ತು. ಇಲ್ಲಿ ಯಾರೂ ಬರುವುದಿಲ್ಲ, ಈ ಕ್ಷಣ ನನ್ನ ಜೀವನದಲ್ಲಿ ಮತ್ತೆಂದೂ ಬರುವುದಿಲ್ಲವೆಂದು ನಾನು ಭಾವಿಸಿದ್ದೆ. ನಾನು ತುಂಬಾ ದಿನಗಳಿಂದ ಒಬ್ಬಂಟಿಯಾಗಿದ್ದೆ. ಆದ್ದರಿಂದ ನನಗೂ ತುಂಬಾ ಆಸೆಯಾಗುತ್ತಿತ್ತು. ಅವನು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದ. ಇದು ನನ್ನ ಜೀವನದ ಮೊದಲ ಅನುಭವ.
ಆದರೆ ತುಂಬಾ ಅದ್ಭುತವಾಗಿತ್ತು. ನಾವು ಏನೂ ಆಗದಂತೆ ಇದ್ದೆವು. ಆದರೆ ನನ್ನ ಮುಖದಲ್ಲಿ ಸುಖದ ಅಲೆಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಅವನು ನನ್ನನ್ನು ನೋಡುತ್ತಿದ್ದ. ಕೊನೆಗೂ ನನ್ನ ಮನಸ್ಸಿನ ಪ್ರಕಾರ ಸಿಕ್ಕಿತು ಎಂದು ಹೇಳಿದ. ಅವನು ನನ್ನನ್ನು ನೋಡುತ್ತಿದ್ದ ಮತ್ತು ಒಳಗೊಳಗೆ ನಗುತ್ತಿದ್ದ. ಇಲ್ಲಿ ತುಂಬಾ ಜನರು ಬಂದು ಹೋದರು, ಆದರೆ ನಿನ್ನನ್ನು ನೋಡಿದ ದಿನವೇ ನಿನ್ನನ್ನು ಒಮ್ಮೆಯಾದರೂ ಸಮಾಧಾನಪಡಿಸಬೇಕೆಂದು ತೀರ್ಮಾನಿಸಿದೆ ಎಂದ. ಅದಕ್ಕೆ ನಾನು ಇಂದಿನಿಂದ ನೀವೇ ನನಗೆ ಆನಂದ ನೀಡಿ ಎಂದೆ. ಅವನು ಇನ್ಮುಂದೆ ನೀನು ನನ್ನವಳು, ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಬನ್ನಿ ಎಂದ. ನಾನು ನಕ್ಕೆ ನಂತರ ಮನೆಗೆ ಬಂದೆ. ಆದರೆ ಅಲ್ಲಿಂದ ಮುಂದೆ ನಮ್ಮದು ಯಾವಾಗಲೂ ನಡೆಯುತ್ತಿತ್ತು. ಟೈಲರ್ ಮತ್ತು ನಾನು ಒಂದು ವಿಭಿನ್ನ ಸ್ನೇಹ ಬೆಳೆಸಿಕೊಂಡೆವು. ಕತೆ ಹೇಗಿದೆ ಎಂದು ತಿಳಿಸಿ. ನೀವು ಹೊಸಬರಾಗಿದ್ದರೆ ಚಾನೆಲ್ ಅನ್ನು ಲೈಕ್ ಮಾಡಲು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.